ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಮಧುಶ್ರೀ ಮಾತಾಡ್ತಾ ಇರೋದು. Welcome back to MadhuHemanthVlogs. So ಇವತ್ತಿನ ಕಾನ್ಸೆಪ್ಟ್ ನಾನು ಏನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ಅಂದರೆ, ಮೊದಲನೇ ಮಗುಗೂ ಎರಡನೇ ಮಗುಗೂ ಎಷ್ಟು ಗ್ಯಾಪ್ ಇರಬೇಕು, ಅಂದರೆ ಎಷ್ಟು ಅಂತರ ಇರಬೇಕು ಅಂತ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ನಿಮಗೆ ಯೂಸ್ ಆಗುವಂಥ ವಿಡಿಯೋನೇ ಇದು. ಸೊ ಮತ್ತು ಬೆಲ್ ಐಕಾನ್ನ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮರೀದೆ ಪ್ರೆಸ್ ಮಾಡಿ, ನನ್ನ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫೈ ಆಗುತ್ತೆ. ಇಲ್ಲಿವರೆಗೂ ನಂಗೆ ಸಪೋರ್ಟ್ ಮಾಡ್ಕೊತಾನೆ ಬಂದಿದ್ದೀರಾ, ಇನ್ನು ಮುಂದೆನೂ ಹೀಗೆ ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಮುಂದುವರಿಸೋಣ. ಸೊ ಮೊದಲನೇ ಮಗುಗೂ ಎರಡನೇ ಮಗುಗೆ ಎಷ್ಟು ಗ್ಯಾಪ್ ಇರಬೇಕು, ಯಾಕಿರಬೇಕು ಅಂತ ಎಲ್ಲ ತಿಳಿಸ್ಕೊಡೋಣ. ಸೊ ಕೆಲವು ಏನಾಗುತ್ತೆ, ಕೆಲವರು ಮೊದಲನೇ ಮಗು ಆಗಿರುತ್ತೆ, ಈ ಹಿಂದೆನೇ ಎರಡನೇ ಮಗುನೂ ಆಗ್ಬಿಟ್ಟಿರುತ್ತೆ. ಸೊ ಅವಾಗ ಏನಾಗುತ್ತೆ, ಇಬ್ಬಿಬ್ಬರು ಮಕ್ಕಳನ್ನ ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಅವ್ರದ್ದು ಲಾಲನೆ ಆಗಿರ್ಬೋದು, ಪಾಲನೆ ಪೋಷಣೆ ಪ್ರತಿಯೊಂದು ತುಂಬಾ ಕಷ್ಟ ಆಗುತ್ತೆ. ಇಬ್ಬಿಬ್ಬರು ಮಕ್ಕಳನ್ನ ಸಂಭಾಳಿಸೋದು ತುಂಬಾ ಕಷ್ಟ. ಸೊ ಕೆಲವ್ರ ಮನೇಲಿ ನೋಡ್ಕೊಳ್ಳೋರು ಯಾರೂ ಇರಲ್ಲ. ಕೆಲವ್ರ ಮನೇಲಿ ತಂದೆ ತಾಯಿ ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಸೊ ಮಕ್ಕಳು ಒಂದು ಮಗು ಜೊತೆಗೆ ಇನ್ನೊಂದು ಮಗು ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ಅವಾಗ ಅವ್ರೇನು ಡಿಸೈಡ್ ಮಾಡ್ತಾರಪ್ಪ, ಬೇಡಪ್ಪ ನಮಗೆ ಒಂದೇ ಮಗು ಸಾಕು, ಈ ಮಗು ನೋಡ್ಕೊಳ್ಳೋದೇ ಕಷ್ಟ ಆಗ್ತಾಯಿದೆ, ನಮಗೆ ಎರಡು ಮಗು ಬೇಡ, ಎರಡನೇ ಮಗು ಬೇಡ, ನಮ್ಗೆ ಒಂದೇ ಮಗು ಸಾಕು ಅಂತ ಅಂದ್ಕೊಂಡು ಡಿಸೈಡ್ ಮಾಡಿಬಿಡ್ತಾರೆ. ಸೊ ಕೆಲವೊಂದು ಪೇರೆಂಟ್ಸ್ ಏನು ಮಾಡ್ತಾರೆ, ಇಲ್ಲ ನಮಗೆ ಎರಡು ಮಕ್ಕಳು ಬೇಕು, ನಮ್ಗೆ ಆಸೆ ಇದೆ, ನಮ್ಗೆ ಇಷ್ಟ ಇದೆ, ನಮಗೆ ಇಬ್ಬರು ಮಕ್ಕಳು ಬೇಕು ಅಂತ ಅನ್ನೋರು ಏನು ಮಾಡ್ತಾರೆ, ಡಾಕ್ಟರ್ ಹತ್ರ ಹೋಗ್ತಾರೆ, ಸಜೆಷನ್ ತೊಗೊತಾರೆ. ಸೊ ಅದನ್ನು ಗುಡ್ ಗುಡ್ ಅಂದರೆ ಗುಡ್ ಅಂತ ಹೇಳ್ಬೋದು, ಗುಡ್ ಗೈಡ್ಲೈನ್ಸ್ ಅಂತ ಹೇಳ್ಬೋದು. ಡಾಕ್ಟರ್ ಹತ್ರ ತೊಗೊಂಡು ಹೇಗೆ ಪ್ಲ್ಯಾನ್ ಮಾಡಬೇಕು, ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, ಯಾವಾಗ ಪ್ಲ್ಯಾನ್ ಮಾಡಬೇಕು ನಾವು ಎರಡನೇ ಮಗುಗೆ ಅಂತ ಡಾಕ್ಟರ್ ತಿಳಿಸ್ಕೊಟ್ಟಂಗೆ ಅವರು ನಡ್ಕೊತಾರೆ. ಸೊ ಅದನ್ನು ಒಳ್ಳೆ ಸಜೆಷನ್ ಅಂತಲೇ ಹೇಳ್ಬೋದು. ಕೆಲವರು ಏನು ಮಾಡ್ತಾರೆ ಅಂತಂದರೆ, ಏನೇ ಆಗಲಿ ಯಾರೇ ಆಗಲಿ, ತಾಯಿ ಆದವಳು ಒಂದು ಮಗುಗೆ ಒಂದು ಮಗುಗೆ ಜನ್ಮ ಕೊಟ್ಟಿದ ನಂತರ ಅವಳ ಬಾಡಿಯಲ್ಲಿ, ದೇಹದಲ್ಲಿ ನಾನಾ ರೀತಿ ಬದಲಾವಣೆಗಳು ಉಂಟಾಗುತ್ತೆ. ಹಾರ್ಮೋನ್ಸ್ ಚೇಂಜಸ್ ಆಗುತ್ತೆ, ಎಲ್ಲ ಇಂಬ್ಯಾಲೆನ್ಸ್ ಇರುತ್ತೆ. ಯಾಕಂದರೆ ಅವ್ರದ್ದು ಪ್ರೆಷರೇ ಆಗಲಿ, ಅವ್ರದ್ದು ಅಂದರೆ ಅವ್ರ ಮೈಂಡ್ಸೆಟ್ಟೇ ಒಂಥರ ಫುಲ್ ಚೇಂಜ್ ಇರುತ್ತೆ. ಯಾಕಂದರೆ ತಾಯಿ ಆದವಳು ಒಂದು 9 ತಿಂಗಳು ಮಗುನ ಎತ್ತಿರ್ತಾಳೆ, ಅದ್ರ ಕಷ್ಟ ತುಂಬಾ ಇರುತ್ತೆ. ಸೊ ಅದಾದಮೇಲೆ ಕೆಲವ್ರಿಗೆ ನಾರ್ಮಲ್ ಆಗುತ್ತೆ, ಕೆಲವ್ರಿಗೆ ಸಿಸರಿನ್ ಆಗುತ್ತೆ, ಸೊ ಸಿ ಸೆಕ್ಷನ್ ಆಗುತ್ತೆ, ತುಂಬಾ ಚೇಂಜಸ್ ಇರುತ್ತೆ ಅವ್ರ ಬಾಡಿಯಲ್ಲಿ. ಅವ್ರಿಗೆ ಮೇಯ್ನಾಗಿ ಏನಂದರೆ ರೆಸ್ಟ್ ಬೇಕಾಗುತ್ತೆ ಅವ್ರಿಗೆ. ಯಾಕಂದರೆ 9 ತಿಂಗಳು ನಂತರ ಆಮೇಲೆ ಆಪ್ರೇಷನ್ ಆಗಿರುತ್ತೆ, ಅವ್ರಿಗೆ ತುಂಬಾ ಇಂಬ್ಯಾಲೆನ್ಸ್ ಆಗಿರುತ್ತೆ ಅವ್ರ ದೇಹದಲ್ಲಿ. ಅವ್ರಿಗೆ ಏನಂತಂದರೆ ಮೇಯ್ನಾಗಿ ರೆಸ್ಟ್ ಬೇಕು ಅವ್ರಿಗೆ, ಬಾಡಿಗೆ ಸ್ವಲ್ಪ ಅವ್ರಿಗೂ ಪ್ರೆಷರ್ ಬೀಳಬಾರ್ದು ಅವ್ರ ಬಾಡಿಗೆ. ಸೊ ಆದಷ್ಟು ಮೊದಲನೇ ಮಗುಗೆ ಎರಡನೇ ಮಗು ಗ್ಯಾಪ್ ಇದ್ದರೆ ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಮತ್ತು ಎಷ್ಟು ಗ್ಯಾಪ್ ಇರಬೇಕು? ಮೊದಲನೇ ಮಗುಗೆ ಎರಡನೇ ಮಗುಗೂ ಕನಿಷ್ಠ 18 ತಿಂಗಳು ಗ್ಯಾಪ್ ಇರಬೇಕು, ಅಂದರೆ 1.5 ವರ್ಷ ಗ್ಯಾಪ್ ಇರಬೇಕು. ನಾವು ಮೊದಲನೇ ಮಗು ಎರಡನೇ ಮಗು ಬೇಗ ಮಾಡ್ಕೊಂಬಿಟ್ರೆ ಏನಾಗುತ್ತೆ ಅಂತಂದರೆ, ಎರಡನೇ ಮಗು ತುಂಬಾ ತೊಂದರೆ ಆಗುತ್ತೆ. ಅಂದರೆ ಅದು ವೆಯ್ಟ್ ಕಡಿಮೆ ಇರುತ್ತೆ, ಅಂದರೆ ಬೇಗನೂ ಹುಟ್ಟೋ ಚಾನ್ಸಸ್ ಇದೆ, ಮಗು ಬೇಗ ಡೆಲಿವರಿ ಆಗಿಬಿಡುತ್ತೆ, ಮತ್ತು ವೆಯ್ಟ್ ಕಡಿಮೆ ಆಗುತ್ತೆ, ಮಗುನೂ ಅಬ್ನಾರ್ಮಲಾಗಿ ಹುಟ್ಟೋ ಚಾನ್ಸಸ್ಸು ಇರುತ್ತೆ, ಮತ್ತು ತಾಯಿಗೂ ಮಗುಗೂ ತುಂಬಾ ತೊಂದರೆ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಯಾಕಂತಂದರೆ ತಾಯಿ ಸಿದ್ಧತೆ ಅಂದರೆ ರೆಡಿ ಇರಲ್ಲ ಮಗುಗೆ, ಎರಡನೇ ಮಗುಗೆ ಅವಳ ಬಾಡಿ ಪಾರ್ಟ್ಸು ಬದಲಾವಣೆ ಆಗಿರೋದು ಇನ್ನೂ ಗಾಯ ಎಲ್ಲ ವಾಸಿ ಆಗಿರಲ್ಲ, ಮಾಗಿರಬೇಕು. ಸೊ ಅದನ್ನೆಲ್ಲ ನಾವು ಅದ್ರ ಮೇಲೆ ಮತ್ತೆ ಪ್ರೆಷರ್ ಬಿದ್ದು ಮತ್ತೆ ಅವಳು ಗರ್ಭಧಾರಣೆ ಆದರೆ ಏನಾಗುತ್ತೆ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ತಾಯಿಗೆ ಮಗುಗೆ ಆದಷ್ಟು ನಾವು ಆರೋಗ್ಯವಾಗಿರಬೇಕು. ತಾಯಿ ಮಗು ಆರೋಗ್ಯವಾಗಿದ್ದಷ್ಟು ತುಂಬಾ ಒಳ್ಳೆಯದು ಅಂತ ಎಲ್ಲರೂ ಅದೇ ಅಲ್ವಾ ಇಷ್ಟಪಡೋದು, ತಾಯಿ ಮಗು ಇಬ್ಬರು ಆರೋಗ್ಯವಾಗಿರಬೇಕು ಅಂತ. ಸೊ ಆದಷ್ಟು ಗ್ಯಾಪ್ ಕೊಡಿ 18 ತಿಂಗಳು. ಇಬ್ಬರು ಮಕ್ಕಳು ನೋಡ್ಕೊಳ್ಳೋದು ತುಂಬಾ ಕಷ್ಟ. ಅಂದರೆ ಕೆಲವು ಪೇರೆಂಟ್ಸ್ ಏನಾಗುತ್ತೆ, ಕೆಲ್ಸಕ್ಕೆ ಹೋಗೋ ಪೇರೆಂಟ್ಸ್ ಇರ್ತಾರೆ. ಸೊ ಅವಾಗ ಅವ್ರು ಏನು ಮಾಡ್ತಾರೆ, ಕೆಲ್ಸಕ್ಕೆ ಹೋಗೋದೇ ಬಿಡಬೇಕಾಗುತ್ತೆ. ಯಾಕಂದರೆ ಮಕ್ಕಳನ್ನ ನೋಡ್ಕೋಬೇಕು, ಇಬ್ಬಿಬ್ಬರು ಮಕ್ಕಳನ್ನ ನೋಡ್ಕೋಬೇಕು ಅಂತ ಅವ್ರು ಕೆಲ್ಸಕ್ಕೆ ಹೋಗೋದು ಬಿಡ್ತಾರೆ. ಸೊ ಅದರಿಂದ ಅವರಪ್ಪ ನಮ್ಮ ಕೆಲ್ಸಕ್ಕೆ ಹೋಗೋಕ್ಕೂ ಆಗಲ್ಲ, ಒಂದೇ ಮಗು ಸಾಕು ಅಂದ್ಕೊಳ್ಳೋದು ಉಂಟು ಕೆಲವರು. ತುಂಬ ಜನ ಕೆಲ್ಸಕ್ಕೆ ಹೋಗೋರೆಲ್ಲ ಹಾಗೆ ತಂದೆ ತಾಯಿ ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಸೊ ನೋಡ್ಕೊಳ್ಳೋರು ಇರಲ್ಲ ಅಂತ ಅವ್ರೇನು ಡಿಸೈಡ್ ಮಾಡಿದ್ರೆ ನಮ್ಗೆ ಒಂದೇ ಮಗು ಸಾಕು ಅಂತ. ಸೊ ಆದಷ್ಟು 1.5 ವರ್ಷ ಗ್ಯಾಪ್ ಇಟ್ಟರೆ ಅಲ್ಲಿಗೆ ಮಗುನು, ಮೊದಲನೇ ಮಗುನು ಸ್ವಲ್ಪ ದೊಡ್ಡದಿರುತ್ತೆ, ಸ್ವಲ್ಪ ಅಂದರೆ ಅದಕ್ಕೆ ಗೊತ್ತಾಗುತ್ತೆ, ಅದನ್ನು ಸ್ವಲ್ಪ ದೊಡ್ಡದಿರುತ್ತೆ. ಸೊ ಅಟ್ಲೀಸ್ಟ್ ಒಂದು 1.5 ವರ್ಷ 2 ವರ್ಷ ಗ್ಯಾಪ್ ಇದ್ದರೆ ಮಗು ಅದಕ್ಕೂ ಸ್ವಲ್ಪ ಬುದ್ಧಿ ಒಂಚೂರಾದರೂ ಬುದ್ಧಿ ಬರುತ್ತೆ. 2 ಇಯರ್ಸ್ ಪಾಪು ಒಂಚೂರು ದೊಡ್ಡದಿರುತ್ತೆ. ಸೊ ಎರಡನೇ ಮಗು ನಾವು ನೋಡ್ಕೋಬೋದು, ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಬೋದು ಇಬ್ಬರು ಮಕ್ಕಳನ್ನ. ಇಲ್ಲವಾದಲ್ಲಿ ತುಂಬಾ ತೊಂದರೆಗೆ ಒಳಗಾಗ್ತೀವಿ ನಾವು ಹೆಣ್ಮಕ್ಳು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, 1.5 ವರ್ಷ ಆದರೆ ಅಟ್ಲೀಸ್ಟ್ ಒಂದು 2 ಇಯರ್ಸ್ ಗ್ಯಾಪ್ ಇರಬೇಕು ಮೊದಲನೇ ಮಗುಗೆ ಎರಡನೇ ಮಗುಗೂ. ಸೊ ಯಾವಾಗ ನಾವು ಇಲ್ಲಪ್ಪ ನಮ್ಗೆ ಅದು ಆಗ್ತಾ ಇಲ್ಲ, ಮಕ್ಕಳು ಸಡನ್ನಾಗಿ ಮಕ್ಕಳಾಗ್ಬಿಡ್ತದೆ, ನಮ್ಗೆ ಅದು ಪ್ಲ್ಯಾನ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ಅದಕ್ಕೆ ಕಾಪಾಟಿ ಅಂತ ಏನೇನೋ ಪ್ರೊಸೀಜರ್ಸ್ ಇದೆ, ತುಂಬಾ ಆಪ್ಷನ್ಸ್ ಇದೆ. ಡಾಕ್ಟರ್ ಹತ್ರ ಹೋಗ್ಬೋದು, ಕೇಳ್ಬೋದು. ಅದನ್ನು ನಾವು ಇಂಪ್ಲಾಂಟ್ ಮಾಡಿಕೊಂಡ್ರೆ ಸೊ ಅದು ನಾವು ತೆಗ್ಸೋವರೆಗೂ ನಾವು ಪ್ರೆಗ್ನೆಂಟ್ ಆಗಲ್ಲ. ಸೊ ಆರಾಮಾಗಿ ನಾವು ಲೈಫ್ ಲೀಡ್ ಮಾಡ್ಬೋದು. ಇನ್ನೊಂದು ಏನಂತಂದರೆ, ನಾವು ಅದನ್ನು ತೆಗ್ಸಿದ್ಮೇಲೆ ಓಕೆ ನಾನು ಫೈನ್, ನಾನು ರೆಡಿ ಇದ್ದೀನಿ ಅಂತ ಅಂದ್ಕೊಂಡ್ಮೇಲೆ ತಾಯಿ ಆದವಳಿಗೆ 2 ಇಯರ್ಸ್ ಆದಮೇಲೆ ರೆಡಿ ಆಗಿದ್ದೀವಿ ಅಂತ ಅಂದಮೇಲೆ ಅವ್ರು ಮಗು ಮಾಡ್ಕೋಬೋದು. ಸೊ ಆದಷ್ಟು ಇವಾಗ ನಾವು ಪೀರಿಯಡ್ಸ್ ಯಾವಾಗ ನಾವು ಸೆಕ್ಸ್ ಯಾವಾಗಲೂ ನಾವು ಯಾವಾಗ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತಂದರೆ, ಇವಾಗ ನಾವು ಪೀರಿಯಡ್ಸ್ ಆಗಿರ್ತೀವಿ, 5 ದಿನ ಪೀರಿಯಡ್ಸ್, 5 ದಿನ, 6ನೇ ದಿನ, 7ನೇ ದಿನವೇ ನಾವು ಸೆಕ್ಸ್ಗೆ ಒಳಗಾದರೆ ನಾವು ಬೇಗ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇದೆ. ಸೊ 60 ಡೇಸ್ 70 ಡೇ ಎಲ್ಲ ನಮ್ಮದು ನಾವು ಪೀರಿಯಡ್ಸ್ದು ಅದು ಸ್ವಲ್ಪ ಓಪನ್ ಆಗಿರೋದ್ರಿಂದ ಬೇಗನೆ ನಾವು ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇದೆ. ಸೊ ನಾವು ಆದಷ್ಟು 10 ಡೇಸ್ ಮೇಲೆ, ಅಂದರೆ 11, 12, 13, 14, 15, ಒಂದು 10 ಡೇಸ್ 15 ಡೇಸ್ ಅಂದರೆ ಇವಾಗ ನಾವು ಫಸ್ಟ್ ಆಗಿದ್ದರೆ ನಾವು 10th ಮೇಲೆ 28 ಒಳಗಡೆ ಆ 10 ಡೇಸಲ್ಲಿ ನಾವು ಸೆಕ್ಸ್ ಮಾಡಿದ್ರೆ ನಾವು ಪ್ರೆಗ್ನೆಂಟ್ ಆಗಲ್ಲ. ಸೊ ಅದಕ್ಕೆ ಫಸ್ಟು ನಾವು ಪೀರಿಯಡ್ಸ್ ಆಗಿರೋ ಮೊದಲನೇ ವಾರ, ಮೊದಲನೇ 10 ದಿನ, ಮತ್ತು ನಾವು ಪೀರಿಯಡ್ಸ್ ಟೈಮ್ ಬರ್ತಿರೋ ಕೊನೆಯದು 10 ದಿನ, 30 ದಿನದಲ್ಲಿ ಮೊದಲನೇ 10 ದಿನ, ಕೊನೆ 10 ದಿನ ನಾವು ಅಂದರೆ ಸೆಕ್ಸ್ ಮಾಡಬಾರ್ದು. ಮಧ್ಯದಲ್ಲಿ ಒಂದು 10 days, 15 to 20 day, 15, 10 to 20 ಇರುತ್ತಲ್ಲ, ಆವಾಗ ನಾವು ಸೆಕ್ಸ್ ಮಾಡಿದ್ರೂ ನಾವು ಪ್ರೆಗ್ನೆಂಟ್ ಆಗಲ್ಲ. ಸೊ ಇದನ್ನು ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿರೋದು. ಸೊ ಅದನ್ನು ನಿಮ್ಮ ಹತ್ರ ಸಜೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಗೆ ಹೇಳ್ತಾ ಇದ್ದೀನಿ ನಾನು, ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಹೆಲ್ಪ್ ಆದಲ್ಲಿ ಒಂದು ತಾವು ಈ ವಿಡಿಯೋ ನೋಡಿ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ ಈ ವಿಡಿಯೋ. ಸೊ ಆದಷ್ಟು ಗ್ಯಾಪ್ ಇರಲಿ ಅಂತ ಕೇಳ್ಕೊತೀನಿ, ಯಾಕಂದರೆ ತಾಯಿ ಮಗು ಇಬ್ಬರೂ ಆರೋಗ್ಯವಾಗಿರೋದೇ ಎಲ್ಲರದ್ದು ಅನಿಸಿಕೆ ಅಂತ ನಾನು ಅಂದ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಮತ್ತು ನಿಮಗೇನಾದರೂ ಕ್ವಶನ್ಸ್ ಇದೆಯಾ, ಇಲ್ಲ ನಿಮಗೇನಾದರೂ ಗೊತ್ತಿದೆಯಾ ಇದ್ರ ಬಗ್ಗೆ ಹೆಚ್ಚಾಗಿ, ನನಗೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ. ಮತ್ತು ಈ ವಿಡಿಯೋನ ಫುಲ್ ಸ್ಕಿಪ್ ಮಾಡದೆ ನೋಡಿ, ಹೆಲ್ಪ್ ಆಗುತ್ತೆ. ಹೆಲ್ಪ್ ಆಗುವಂಥ ವಿಡಿಯೋನ ನಾವು ನೋಡಿದ್ರೆ ತೊಂದರೆ ಇಲ್ಲ ಅಂತ ಅಂದ್ಕೊತೀನಿ. ಸೊ ಎಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಧನ್ಯವಾದಗಳು. Thank you for watching my video.